ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಕನ್ನಡದ ಅತ್ಯಂತ ಹಿರಿಯ ಕಲಾವಿದ ಕರುನಾಡು ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಮಡೆನೂರು ಮನು ಅವರ ವಿರುದ್ಧ ದಿನಾಂಕ ಮೇ 28, 2025ರಂದು ನಗರದ ಠಾಣೆಗೆ ಮನವಿ ಸಲ್ಲಿಸಿದರು. ಕನ್ನಡದ ಅತ್ಯಂತ ಹಿರಿಯ ಕಲಾವಿದ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಮತ್ತು ರಾಜ್ಯದ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಉಂಟು ಮಾಡಿರುವ ಮಡೆನೂರು ಮನು ಅವರ ವಿರುದ್ಧ ಕಾನೂನು ರೀತಿ ಪ್ರಕರಣ ದಾಖಲಿಸಿ ಕಠಿಣ ಕ್ರಮ ತೆಗೆದುಕೊಳ್ಳಬೇಕೆಂದು ಖಾದರ್ ಭಾಷಾ ಅಖಿಲ ಕರ್ನಾಟಕ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘ ಹಾಗೂ ಅಖಿಲ ಕರ್ನಾಟಕ ರಾಜರತ್ನ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು ಒತ್ತಾಯಿಸಿ ಮನವಿ ಸಲ್ಲಿಸಿ ಮಾತನಾಡಿದರು. ಇತ್ತೀಚೆಗಷ್ಟೇ ಅತ್ಯಾಚಾರ ಪ್ರಕರಣದಲ್ಲಿ ಪೊಲೀಸರಿಂದ ಬಂಧನವಾಗಿರುವ ಮತ್ತು ವಾಹಿನಿಯೊಂದರ ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋನಲ್ಲಿ ನಟಿಸಿದ್ದು ಹಾಗೂ ಕುಲದಲ್ಲಿ ಕೀಳ್ಯಾವುದು ಎಂಬ ಚಲನಚಿತ್ರದಲ್ಲಿ ನಾಯಕನಾಗಿ ಅಭಿನಯಿಸಿರುವ ಮಡೆನೂರು ಮನು ಅವರು ದೂರವಾಣಿಯಲ್ಲಿ ಯಾರೊಂದಿಗಾದರೂ ಮಾತನಾಡುತ್ತಾ ಕನ್ನಡದ ಖ್ಯಾತ ನಟರಾದ ಶಿವರಾಜ್ ಕುಮಾರ್ ಮತ್ತು ಧ್ರುವ ಸರ್ಜಾ ಅವರ ಬಗ್ಗೆ ಅವಹೇಳನಕಾರಿ ಪದಗಳನ್ನು ಬಳಸುತ್ತಿರುವ ಸುದ್ದಿವಾಹಿನಿಗಳಲ್ಲಿ ಪ್ರಸಾರವಾಗಿರುತ್ತಿದೆ. ಈ ಸುದ್ದಿ ಎಲ್ಲರಿಗೂ ತಿಳಿದಿರುತ್ತದೆ. ಧ್ರುವ ಸರ್ಜಾ ಅವರು ಕೇವಲ ಇನ್ನೆರಡು ವರ್ಷಗಳಷ್ಟೇ ಮಾತ್ರವೇ ಚಿತ್ರರಂಗದಲ್ಲಿ ಇರುತ್ತಾನೆ ಎಂಬುದಾಗಿ ಮಾತನಾಡಿರುವ ಮಡೆನೂರು ಮನು ಅವರು, ಸಪ್ತಕೋಟಿ ಕನ್ನಡಿಗರ ಹೃದಯ ಸಿಂಹಾಸನಾಧೀಶ್ವರ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರ ಹಿರಿಯ ಪುತ್ರ ಅವರು ಕಳೆದ 39 ವರ್ಷಗಳಿಂದ ಕನ್ನಡ ಚಿತ್ರರಂಗದ ನಂಬರ್ 1 ನಾಯಕ ನಟನಾಗಿ ಕನ್ನಡಿಗರಿಂದ ಅಪಾರ ಅಭಿಮಾನವನ್ನು ಗಳಿಸಿದ್ದಾರೆ. ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಬಗ್ಗೆ ಮಾತನಾಡುತ್ತಾ, ಶಿವಣ್ಣ ಬದುಕಿರುವುದು ಕೇವಲ 2ರಿಂದ 6 ವರ್ಷಗಳು ಮಾತ್ರ, ಆದ್ದರಿಂದ ಕನ್ನಡ ಚಿತ್ರರಂಗದ ಮುಂದಿನ ಗಂಡುಗಲಿ ನಾನೇ ಎಂಬ ಮಾತುಗಳನ್ನಾಡುವ ಮೂಲಕ ಸಮಸ್ತ ಕನ್ನಡ ನಾಡಿನ ಜನರ ಮನಸ್ಸುಗಳಿಗೆ ಅಪಾರ ಪ್ರಮಾಣದ ನೋವನ್ನು ಉಂಟು ಮಾಡಿರುತ್ತಾನೆ. ಪ್ರಸ್ತುತ ಕನ್ನಡ ಚಿತ್ರರಂಗದ ಆಧಾರ ಸ್ತಂಭಗಳಾಗಿರುವ ಇವರುಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವ ಮೂಲಕ ಕೋಟ್ಯಾಂತರ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿರುವ ಮಡೆನೂರು ಮನು ಅವರು ನಾಡಿನ ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯುಂಟು ಮಾಡುವ ರೀತಿಯಲ್ಲಿ ವರ್ತಿಸಿರುತ್ತಾರೆ. ಕಲಾವಿದನಾಗಿ ಈಗಷ್ಟೇ ಕಣ್ಣು ಬಿಟ್ಟಿರುವ ಮಡೆನೂರು ಮನು ಎಂಬ ದುರಹಂಕಾರಿಯೂ ಕನ್ನಡದ ಅತ್ಯಂತ ಹಿರಿಯ ನಟರು ಮತ್ತು ಪದ್ಮಭೂಷಣ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಪುತ್ರರು ಆಗಿರುವ ಕರುನಾಡು ಚಕ್ರವರ್ತಿ ಶಿವರಾಜ್ ಕುಮಾರ್ ಮತ್ತು ಧ್ರುವ ಸರ್ಜಾ ಅವರ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿರುವುದಲ್ಲದೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಸಾವನ್ನು ಬಯಸಿರುವ ಹಾಗೂ ರಾಜ್ಯದ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಉಂಟು ಮಾಡಿರುವ ಮಡೆನೂರು ಮನು ಅವರ ವಿರುದ್ಧ ಕಾನೂನು ರೀತಿಯ ಪ್ರಕರಣಗಳನ್ನು ದಾಖಲಿಸಿ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕೆಂದು ಇನ್ಸ್ಪೆಕ್ಟರ್, ನಗರ ಪೊಲೀಸ್ ಠಾಣೆ, ಗಂಗಾವತಿ, ಜಿಲ್ಲಾ ಕೊಪ್ಪಳ ಇವರ ಮೂಲಕ ಸಿದ್ಲಿಂಗಪ್ಪ ಗೌಡ ಪಾಟೀಲ್ ಡಿವೈಎಸ್ಪಿ ಅವರಿಗೆ ಖಾದರ್ ಭಾಷಾ ಕೊಪ್ಪಳ ಜಿಲ್ಲಾಧ್ಯಕ್ಷರು ಹಾಗೂ ಪುನೀತ್ ಕುಮಾರ್, ಸಲ್ಮಾನ್, ಇಮ್ರಾನ್ ಖಾನ್, ಹುಸೇನ್ ಇವರು ಮನವಿ ಸಲ್ಲಿಸಿದರು.
ಶಿವರಾಜ್ ಕುಮಾರ್ ಇನ್ನೊಂದು 6 ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು. ಧ್ರುವ ಸರ್ 8 ವರ್ಷ, ದರ್ಶನ್ ಸರ್, ದರ್ಶನ್ ಸತ್ತೋದ. ಯಾರು ಮೊಬೈಲ್ ರೆಕಾರ್ಡ್ ಮಾಡಲಿಲ್ಲ. ದರ್ಶನ್ ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ, ಸಿನಿಮಾ ಮಾಡಲ್ಲ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತಿರೋ ಗಂಡುಗಲ್ಲಿರಿ ನಾನು. ಶಿವರಾಜ್ ಕುಮಾರ್ ಇನ್ನೊಂದು 6 ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು. ಧ್ರುವ ಸರ್ 8 ವರ್ಷ, ದರ್ಶನ್ ಸರ್, ದರ್ಶನ್ ಸತ್ತೋದ. ಯಾರು ಮೊಬೈಲ್ ರೆಕಾರ್ಡ್ ಮಾಡ್ಲಿಲ್ಲ. ದರ್ಶನ್ ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ, ಸಿನಿಮಾ ಮಾಡಲ್ಲ. ಅವ್ರ ಮೂರ್ ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತಿರೋ ಗಂಡುಗಲ್ಲಿರಿ ನಾನು. ಶಿವರಾಜ್ ಕುಮಾರ್ ಇನ್ನೊಂದು 6 ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು. ಧ್ರುವ ಸರ್ 8 ವರ್ಷ, ದರ್ಶನ್ ಸರ್, ದರ್ಶನ್ ಸತ್ತೋದ. ಯಾರು ಮೊಬೈಲ್ ರೆಕಾರ್ಡ್ ಮಾಡ್ಲಿಲ್ಲ. ದರ್ಶನ್ ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ, ಸಿನಿಮಾ ಮಾಡಲ್ಲ. ಅವ್ರ ಮೂರ್ ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತಿರೋ ಗಂಡುಗಲ್ಲಿರಿ ನಾನು. ಶಿವರಾಜ್ ಕುಮಾರ್ ಇನ್ನೊಂದು 6 ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು. ಧ್ರುವ ಸರ್ 8 ವರ್ಷ, ದರ್ಶನ್ ಸರ್, ದರ್ಶನ್ ಸತ್ತೋದ. ಯಾರು ಮೊಬೈಲ್ ರೆಕಾರ್ಡ್ ಮಾಡ್ಲಿಲ್ಲ. ದರ್ಶನ್ ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ, ಸಿನಿಮಾ ಮಾಡಲ್ಲ. ಅವ್ರ ಮೂರ್ ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತಿರೋ ಗಂಡುಗಲ್ಲಿರಿ ನಾನು. ಶಿವರಾಜ್ ಕುಮಾರ್ ಇನ್ನೊಂದು 6 ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು. ಧ್ರುವ ಸರ್ 8 ವರ್ಷ, ದರ್ಶನ್ ಸರ್, ದರ್ಶನ್ ಸತ್ತೋದ. ಯಾರು ಮೊಬೈಲ್ ರೆಕಾರ್ಡ್ ಮಾಡ್ಲಿಲ್ಲ. ದರ್ಶನ್ ಸರ್ ಒಂದು 6 ವರ್ಷ ಕ್ರೇಜ್ ಇರುತ್ತೆ, ಸಿನಿಮಾ ಮಾಡಲ್ಲ. ಅವ್ರ ಮೂರ್ ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತಿರೋ ಗಂಡುಗಲ್ಲಿರಿ ನಾನು.
ಕನ್ನಡದ ಅತ್ಯಂತ ಅತ್ಯಂತ ನಟ ಆದ ಶಿವರಾಜ್ ಕುಮಾರ್ ಅವರಿಗೆ ಮಡೆನೂರು ಮನು ಆಗ ಬೈದಿದ್ದಾನೆ. ಅವರಿಗೆ ತಕ್ಷಣ ಆಕ್ಷನ್ ತಗೋಬೇಕಂತೇಳಿ ನಾವು ಹೇಳ್ತೀವಿ. ಯಾಕಂದ್ರೆ ಇನ್ನ ಸಣ್ಣ ಹುಡುಗ ಆತ, ಬೆಳೆಯ ಹುಡುಗ, ಈ ತರ ಬೈದ್ರೆ ಹೆಂಗಾತ ಹೇಳ್ರಿ. ಅದ್ರ ಬಗ್ಗೆ ತಕ್ಷಣ ಆಕ್ಷನ್ ತಗೋಬೇಕಂತೇಳಿ ದೊಡ್ಡ ಮನೆಯವರು ಬಹಳ ಬೇಜಾರಾಗಿದ್ದಾರೆ. ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಒಕ್ಕೂಟ, ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘ ಒಕ್ಕೂಟ.
ಅಧ್ಯಕ್ಷರು ಖಾದರ್ ಭಾಷಾ, ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು ಖಾದರ್ ಭಾಷಾ.
ಅಖಿಲ ಕರ್ನಾಟಕ ರಾಜ್ಕುಮಾರ್ ಅವರ ಸಂಘದಿಂದ ಗಂಗಾವತಿ ನಗರದಲ್ಲಿ ಇಂದು DSP ಕಚೇರಿಗೆ ಭೇಟಿ ನೀಡಿ ನೀಡುವ ದೂರು ಏನೆಂದರೆ, ಅತ್ಯಂತ ದೊಡ್ಡ ಕುಟುಂಬ ಮತ್ತು ಚಿತ್ರರಂಗದ ಬೆಳೆದಂಥ ಒಂದು ದೊಡ್ಡ ಮನೆಯ ಚಕ್ರವರ್ತಿ ಅಂತ ಶಿವರಾಜ್ ಕುಮಾರ್ ಅವರ ಬಗ್ಗೆ ಮಡೆನೂರು ಮನು ಅವರು ಅವಹೇಳನಕಾರಿ ಮಾತುಗಳನ್ನು ಮಾತಾಡಿದ್ದಾರೆ. ಇದರಿಂದ ಒಬ್ಬ ನಮ್ಮ ಕರ್ನಾಟಕದ ಚಕ್ರವರ್ತಿ ಅಂದರೆ ದೊಡ್ಡ ಮನೆಯಿಂದನೇ ಚಿತ್ರರಂಗವನ್ನು ಎಲ್ಲವೂ ಒಂದು ದೊಡ್ಡ ಮನೆಯಿಂದನೇ ಚಿತ್ರರಂಗ ಗುರುತಿಸ್ಕೊಂಡು ಪೂರಾ ಭಾರತದಲ್ಲಿ ಬೆಳೆಯುತ್ತಾ ಬಂದಿದೆ. ಅಂತಹ ಕಲಾವಿದರು ಬೆಳೆಯುವಂಥ ಮತ್ತು ಬೆಳೆಸುವಂಥ ಒಂದು ದೊಡ್ಡ ಮನೆಯ ಚಕ್ರವರ್ತಿ ಆದಂಥ ಶಿವರಾಜ್ ಕುಮಾರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳನ್ನು ಮತ್ತು ಮಾತುಗಳನ್ನು ಆಡಿದಂತಹ ಮಡೆನೂರು ಮನುವರ ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಬೇಕೆಂದು ನಾವು ಗಂಗಾವತಿ ಸಂಘದಿಂದ ಪೊಲೀಸರಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ.